ಏನು ದೇವರು ಕೊಟ್ಟಾನ, ಅನ್ನ ಕೊಟ್ರ ಅನ್ನ ಹಂಚಿ ಹೋಗು, ವಿದ್ಯಾ ಕೊಟ್ರ ವಿದ್ಯಾ ಕೊಟ್ಟು ಹೋಗು, ಸಂಪತ್ತು ಕೊಟ್ಟಿದ್ರ ಸಂಪತ್ತು ಹಂಚಿ ಹೋಗು, ಸಂಪತ್ತಿಲ್ಲ ಅಂದ್ರೆ ಶಕ್ತಿ ಕೊಟ್ಟಿದ್ರ ಶ್ರಮ ಮಾಡಿ ಹೋಗು, ಶ್ರಮದಾನ ಮಾಡಿ ಹೋಗು. ಏನು ದೇವರ ಗುಡಿ ಮ್ಯಾಲ ಇದ್ದಾವ್ ಬಂಗಾರದ ಕಳಸ ಏರಿಸಿರಬಹುದು, ಅವನು ಭಕ್ತಿ ದೊಡ್ಡದಂತಲ್ಲ. ಇಲ್ಲದ ಗುಡಿ ಮುಂದಿನ ಕಸ ಹೊಡೆದ ಅವನು ಭಕ್ತಿನೂ ಬಹಳ ದೊಡ್ಡದು. ಶಕ್ತಿ ಸಮರ್ಪಣೆ ಮಾಡ್ಯಾನಲ್ಲ ಅಷ್ಟ. ಕಲಿಯುವುದು ಏನು ಕೊಟ್ಟಾನ ಅದನ್ನ ಸಮರ್ಪಣೆ ಮಾಡುದು. ನೇತ್ರದಾನ ಮಾಡ್ಯಾರ ಇಲ್ಲಿ, ನೇತ್ರದಾನ ಮಾಡ್ಯಾರ, ನೇತ್ರದಾನ ಮಾಡ್ಯಾರ ಇಲ್ಲಿ, ಅನ್ನದಾನ ಮಾಡ್ಯಾರ, ಅಂಗಾಂಗ ದಾನ ಮಾಡ್ಯಾರ, ರಕ್ತದಾನ ಮಾಡ್ಯಾರ. ಎಷ್ಟು ಮಂದಿ ರಕ್ತದಾನ ಮಾಡಿಲ್ಲ? ಹುಡುಗರು ಮದುವೆಕ್ಕಿಂತ ಮೊದಲು ಮಾಡಿರ್ತಾರ ರಕ್ತದಾನ. ಮದುವೆ ಆದ್ಮೇಲೆ ಹೋದ್ನಂತಿವ ರಕ್ತದಾನ ಮಾಡಾಕ. ಅವಾಗ ಅವ ಹೇಳ್ದ, ನಿಮಗ್ ತೋಳದಲ್ಲಿ ಈಗ ಹೀರಿರ್ತಾರ ಅವರು, ಈಗ ಬೇಡ, ಮೊದಲಷ್ಟ before marriage, not after marriage. ಮತದಾನ ಅಂತ ಕೇಳಿರಿ ನೀವು ಶಬ್ದ ಮತದಾನ. ನೀವು ಅನ್ನದಾನ ಮಾಡಿರಿ, ವಿದ್ಯಾದಾನ ಮಾಡಿರಿ, ಶ್ರಮದಾನ ಮಾಡಿರಿ, ಎಲ್ಲಾ ಸಂಪತ್ತು ದಾನ ಮಾಡಿರಿ. ಇನ್ನೊಂದು ಮತದಾನ. ಈ ಉಳಿದ ದಾನಗಳು ಹೆಂಗದವ ಅಂದ್ರ ಆ ದಾನ ಮಾಡದ ಮೇಲೆ ಫಲ ಬರ್ತಾವ. ಆದ್ರ ಮತದಾನ ಹೆಂಗಂದ್ರ ಮೊದಲ ಫಲ ಸಿಗತೈತಿ, ಆಮೇಲೆ ದಾನ ಮಾಡ್ತೀರಿ ನೀವು. ಇದು ಮತದಾನ ನಿಮ್ಮದು. ಹೆಂಗ್ ದೇಶ ಕಟ್ಟೋದು? ಇಷ್ಟೆಲ್ಲಾ ದಾನಗಳ ಫಲ ಏನು ಅಂದ್ರ, ಇಷ್ಟೆಲ್ಲಾ ದಾನಿ ಯಾಕಾಗಬೇಕು ಜಗತ್ತಿನೊಳಗಂದ್ರ, ಇದು ಯಾಕೆ ಬೇಕು ಅಂದ್ರೆ ಸಮಾಧಾನಕ್ಕಾಗಿ ಮಾಡಬೇಕು ಮನುಷ್ಯ. ಸಮಾಧಾನವೇ ಯೋಗ. ಸಮಾಧಾನ ಸಿಗತೈತಿ ಜಗತ್ತಿನೊಳಗೆ. Give me the strength to raise my mind high above the daily trifles trifles. ಭಗವಂತನೇ, ಈ ಮನಸ್ಸೈತಲ್ಲ ಸಣ್ಣ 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 ವಿಷಯಗಳಿಗೆ ಪ್ರತಿನಿತ್ಯ ಸೋಲಕತ್ತೈತೆ ಭಗವಂತನೇ. ಒಂದ್ ಸ್ವಲ್ಪ ಶಕ್ತಿ ಕೊಡು ಈ ಮನಸ್ಸಿಗೆ, ಸಣ್ಣ ಸಣ್ಣ ವಿಷಯಗಳಿಗೆ ಈ ಮನಸ್ಸು ಸೋಲಕತ್ತೈತಿ ದೇವರೇ. ನಾವ್ ಎಷ್ಟೋ ಮಕ್ಕಳು ನೋಡ್ತೀವಿ ಇಲ್ಲಿ, ಎಷ್ಟೋ ಸಣ್ಣ ಸಣ್ಣ ವಿಷಯಗಳಲ್ಲಿ I P L ಆಡಿ ಸೋತ ಮಕ್ಕಳು ಎಷ್ಟು ಮಂದಿ ಅದಾರ. ಸೋತಾರ ಇಲ್ಲಿ ಎಷ್ಟು ಮಕ್ಕಳು I P L ಆಡಿ ಸೋಲಾಕತ್ತಾರ. ಎಷ್ಟು ಕೋಟಿ ಕೋಟಿ ಸಾಲ ಮಾಡಿದ ಮಕ್ಕಳು ಸುಮ್ಮನೆ I P L ಆಡಿ. ಅಂದ್ರೆ ಯಾವ ವಯಸ್ಸಿನಲ್ಲಿ ದುಡಿದು ತಂದೆ ತಾಯಿಗೆ ಹೆಗಲು ಕೊಡಬೇಕಾಗಿತ್ತೋ, ತಂದೆ ತಾಯಿ ಭಾರ ಕಡಿಮೆ ಮಾಡುವ ಮಕ್ಕಳೇ ತಂದೆ ತಾಯಿ ಹೆಗಲಿಗೆ ಭಾರ ಆದಾಗ ಮುಪ್ಪಿನ ತಂದೆ ತಾಯಿಗಳ ಗತಿ ಏನಾಗ್ತದೆ ಹೇಳಿ. ದೀಪಾವಳಿ ಮಾಡ್ತೀವಿಲ್ ನಾವು. ನಮ್ಮ ದೀಪಾವಳಿ ಹೆಂಗ್ ಸೆಲೆಬ್ರೇಷನ್ ಅಂದ್ರ, ಬೆಳಿಗ್ಗೆ ಗೂಟಕ್ಕ ಮಾವಿನ ಎಲಿ ಕಟ್ತೀವಿ. ಬೆಳಿಗ್ಗೆ ಗೂಟಕ್ ಮಾವಿನ ಎಲಿ, ಮಧ್ಯಾಹ್ನ ಊಟಕ್ ಬಾಳಿ ಎಲಿ, ರಾತ್ರಿ ಆಟಕ್ಕೆ ಇಸ್ಪೆಟ್ಟೆಲಿ. ಇದು ನಮ್ಮ ದೀಪಾವಳಿ. ಮುಂದ ಲಕ್ಷ್ಮಿ, ಅದ್ರ ಮುಂದ ಆಟ.
ಆಕಿ ಲಕ್ಷ್ಮಿ ಅಂತಾಳ, ಇವತ್ತೊಂದ್ ದಿವ್ಸ ಆಡ ನಡಿತೈತಿ, ಆದ್ರ ದಿವ್ಸ ಹಿಂಗ ಆಡ್ಕೊಂತ ಹೋದೆ ಅಂದ್ರ ದೀಪಾವಳಿ ಅಲ್ಲೋ ದಿವಾಳಿ ಆಗತ್ ನಿಂದಂತ ಆಕಿ ಅಂತಾಳ ಆಕಿ ಲಕ್ಷ್ಮಿ. ಅದಕ್ಕ ಆಕಿ ನಮ್ಗೆ ಏನ್ ಹೇಳ್ಯಾಳ ಲಕ್ಷ್ಮಿ ಅಂದ್ರ, ಏನ್ ಒಂದ್ ಸ್ವಲ್ಪ ಆಡಿಯಪ್ಪ ಹೊರಗ್ ಹೋಗ ಅಷ್ಟ, ಖಾಯ ಮಾಡ್ಕೊಂತ ಹೋದ್ರ ದಿವಾಳಿ ಆಗ್ತಿ. ಇದನ್ನ ಆಡೋದು ಬಿಟ್ಟು ಬಿಟ್ರ ನಿನ್ನ ಮನ್ಯಾಗ ಪ್ರತಿನಿತ್ಯ ದೀಪಾವಳಿ ಆಗ್ತೈತು. ದೀಪಾವಳಿ ವರ್ಷಕ್ಕೊಮ್ಮೆ ಎಲ್ಲ ಮಾಡೋದು. ನಾವೇನಂತೀವಿ, ಲಕ್ಷ್ಮಿ ಮುಂದ ದೀಪ ಹಚ್ಚಿ ಅಂತೀವಲ್ಲ, ಲಕ್ಷ್ಮಿ ದೀಪ ಆರಬಾರ್ದು, ಲಕ್ಷ್ಮಿ ಮುಂದ ದೀಪ ಹಚ್ಚಿರಂತೀವಿ. ಲಕ್ಷ್ಮಿ ಅಂತಾಳ, ನೀನ್ ಆಡೋದು ಬಿಟ್ಟು ಬಿಡು, ನಿನ್ನ ಮನ್ಯಾಗಿನ ದೀಪ ಆಗಿ ಜಗಲಿ ಮೇಲ ಇರ್ತೀನಿ, ನಾನು ಹೊರಗ ಹೋಗುದಿಲ್ಲ ಅಂತ ಆಕೆ ಅಂತ. ಲಕ್ಷ್ಮಿ ಹೊರಗ್ ಹೋಗಬಾರ್ದು, ಕುಂಡ್ರಸ್ಬೇಕು. ನಾವು ಲಕ್ಷ್ಮಿ ಕೂಡಿಸಿವಿ ಅಂತೀವಿಲ್ಲ. ನೀ ಆಡೋದು ಬಿಟ್ರ ಅಂತಳಕಿ, ನೀ ಆಡೋದು ಬಿಡು, ನಾ ಕುಂತೇ ನೀ ಆಡಿದ್ದಕ್ಕೆ ಹೊರಗೆ ಹೋಗಿನ ಅಷ್ಟೇ. ಕೂಡುವುದಷ್ಟೇ ದಿವಾಳಿ ಆಗೈತೆ ಮನಸ್ಸು. ಈ ಮನಸ್ಸು ಸ್ವಲ್ಪ ಹೆಚ್ಚ ಕಡಿಮೆ ವಿಚಾರ ಮಾಡೈತಿದು. ಈಗ ರೈತರದ ರೈತರು ರೈತರು ಈ ಮನಸ್ಸು ಹೆಂಗಂದ್ರ, ಈ ಮನಸ್ಸು ಸಹಿತ ಒಂದು ರೈತನ ಭೂಮಿ ಇದ್ದಂಗ. ರೈತನ ಭೂಮ್ಯಾಗ ಹೆಂಗ ನೀವೇನ್ ಮಾಡಿರಿ, ಬಿತ್ತಿದ್ ಬೀಜ ಬಿತ್ತಿರಿ ಇಲ್ಲ, ಬಿತ್ತಿದ್ದು ಬೀಜನ ಬಿತ್ತಿರಿ, ಆದ್ರ ಬೀಜದ ಜೊತೆಗೆ ಹೊಲಸು ಬಂದೈತಿ. ನಾವು ಕಳೆ ಯಾರ ಬಿತ್ತಿವೇನು, ಬಿತ್ತಿದ್ದು ಜ್ವಾಳ, ಆದ್ರ ಬಂದಿದ್ದು ಕಳೆ. ಕಳೆ ಬಿತ್ತಿಲ್ಲ, ಬಿತ್ತಿದ್ದು ಜ್ವಾಳ ಬಿತ್ತಿವಿ, ಆದ್ರೂ ಕಳೆ ಬಂದೈತಿ. ಮನುಷ್ಯನೇ, ಇದು ಮನಸ್ಸನ್ನೋದೈತೆಲ್ಲ, ಹೃದಯ, ಇದು ಒಂದು ಭೂಮಿ, ಇದು ಇದೊಂದು ಹೊಲ. ನೀ ಎಷ್ಟೇ ಚಲೋದು ಬಿತ್ತಿದ್ರು ಕಳೆ ಬರ್ತೈತದು. ಆದ್ರ ಜಾಣ ರೈತ ಏನ್ ಮಾಡ್ತಾನ, ಹೆಂಗ ಕಳೆ ತೆಗೆದು ಬೆಳೆ ಉಣ್ಕೊಂಡು ಉಣ್ತಾನಲ್ಲ, ಹಂಗ ಜಾಣ ಭಕ್ತನಾದವನು ಈ ಮನಸ್ಸಿನೊಳಗ ಒಂದಿಷ್ಟು ಕೆಟ್ಟದ್ದು ಬರ್ತೈತಿ, ಚಲೋದು ಬರ್ತೈತಿ. ಕಳೆ ತೆಗದಂಗ ಕೆಟ್ಟದ್ದು ತೆಗಿ, ಬೆಳೆ ಬೆಳೆದಂಗ ಚಲೋದು ಉಣ್ಕೊಂಡು ಹೋಗು, ನಿನ್ನ ಜೀವನ ಸಾರ್ಥಕ ಆಗ್ತೈತಿ. ಸ್ವಲ್ಪ ಕಲಸ ಬೀಳ್ತಿರ್ತೈತಿ ಮನಸ್ಸಂದ ಮೇಲೆ, ಸ್ವಲ್ಪ ಕಸ ಬೀಳದ. ಮನಸ್ಸಂದ ಮೇಲೆ ಸ್ವಲ್ಪ ಕಸ ಬೀಳದ. ಎಂತೆಂಥವ್ರ ಮನಸ್ಸಿನಾಗೂ ಬೀಳ್ತೈತಿ, ಕಸ ಬೀಳುದಿಲ್ಲ ಅಂತ ಅಲ್ಲ ಇದು. ಅಜ್ಞಶ್ಚ ಅಶ್ರದ್ಧ ದಾನಶ್ಚ ಸಂಶಯಾತ್ಮ ವಿನಶ್ಯತಿ. ಎಲ್ಲರ ಮನಸ್ಸಿನಾಗೂ ಸ್ವಲ್ಪ ಕಸ ಬೀಳ್ತಾವ, ಬೀಳುದಿಲ್ಲೇನ್? ಸಂಸಾರ ನಡಿಬೇಕಂದ್ರ ಭರವಸೆ, ವಿಶ್ವಾಸ ಬೇಕು. ಸಂಶಯದ ಕಸ ಬಿದ್ರ ಸಂಸಾರ ಉಳ್ದಾವೇನ್ ಹೇಳಿ? ಸಂಸಾರ ಯಾಕೆ ಕೆಟ್ಟವಂದ್ರ ಸಂಶಯದ ಕಸ ಬಿದ್ದೈತಿ ಮನಸ್ಸಿನೊಳಗ. ವಿಶ್ವಾಸ ಹೋಗಿ ಬಿಟ್ಟೈತಲ್ಲ, ಅದಕ್ಕೆ ಹೋಗ್ಯಾವ ಸಂಸಾರ ಅಷ್ಟೆ. ಇವು ಎಲ್ಲಿ ಹೋದ್ರು ಹಿಂದೆ ಬೆನ್ನ ಹತ್ಕೊಂಡು ಹೋದ್ರೆ ಹೆಂಗ ನಡೀತೈತಿ ಜೀವನ? ಗಂಡ ಹೆಂಡತಿ ಮಲ್ಕೊಂಡಿದ್ರು, ಅದಕ್ಕೆ ಬರೇ ಗಂಡಗ ಸಂಶಯ ಅದ. ಅದ್ರ ಮೊಬೈಲ್ನಾಗಿಂದ ಒಂದು ಫೋನ್ ಬಂತು, ಒಂದ್ ಮೆಸೇಜ್ ಬಂತು. ಬಂದ ತಕ್ಷಣ ಹಿಂಗ್ ನೋಡ್ದವ, ನೋಡಿ ಹೆಂಡತಿಗೆ, ಅದು ರಾತ್ರಿ ಮಕ್ಕೊಂಡಾಗ ಹನ್ನೊಂದು ಗಂಟೆ ಟೊಯ್ ಟೊಯ್ ಅಂತ ಶಬ್ದ ಬಂತು. ಬಂದ್ ಮೊಬೈಲ್ ನೋಡ್ದ, ನೋಡದ ಕೂಡಲೇ ಹೆಂಡತಿಗೆ ಹಾಕೊಂಡು ಹೊಡ್ಯಾಕ.
ಅದು ಯಾಕೆ ಹೊಡಿತೀರಿ ಯಾಕೆ ಹೊಡಿತೀರಿ ಅಂತ ಕೇಳುವಲ್. ಹಾ, ಇದು ಯಾರು ಕಳಿಸ್ಯಾರ ಮೆಸೇಜ್ ನಿನಗ ರಾತ್ರಿ, ಇದು ಬ್ಯೂಟಿಫುಲ್ ಅಂತ ಕಳಿಸ್ಯಾರ. ಅವಾಗ ಅದು ಹೆಣ್ಮಗಳು ತೆಗೆದ್ ನೋಡ್ತು, ಬೇಷ್ ಕಪಾಳಕ್ ಬಿಟ್ಲು ಒಂದೇಟ್. ಏ ಹುಚ್ಚ, ಇದು ಬ್ಯೂಟಿಫುಲ್ ಅಲ್ಲ ಬ್ಯಾಟ್ರಿ ಫುಲ್ ಅಂತ ಬಂದೈತಿ ಮೆಸೇಜ್. ಬ್ಯಾಟ್ರಿ ಫುಲ್ ಇದು ಬ್ಯೂಟಿಫುಲ್ ಅಂತ ನೀ ತಿಳ್ಕೊಂಡು ಬೇಷಿ ಬಿಟ್ಟಿದ್ ಲೇಟ. ಬೆಳಿಗ್ಗೆ ಎದ್ದು ಮುಖ ತೊಳ್ಕೊಳಕ್ ಹೋಗ್ತೈತಿ, ಕಪಾಳ ಬಾತಿತ್ತು. ನೋಡ್ಕೊಂಡು ವಾಕಿಂಗ್ ಹೊಂಟಿತ್ತದ. ದೋಸ್ತ್ ಕೇಳ್ದ, ಅಲ್ಲೋ ಯಾಕೆ ಕಪಾಳ ಬಾತೈತಲ್ಲ, ಕಪಾಳ ಹಿಡ್ಕೊಂಡೈತ ನಾವು. ಹಾ, ನಾ ನಡ ಹಿಡ್ಕೊಳ ಕೇಳಿ ನಡ ಹಿಡ್ಕೊಳ್ಳೋದ್ ಕೇಳಿದ್ದೆ, ಗೋಣ್ ಹಿಡ್ಕೊಳ್ಳೋದ್ ಕೇಳಿದ್ದೆ, ಈ ಕಪಾಳ ಹಿಡ್ಕೊಳ್ಳೋದ್ ಕೇಳಿಲ್ಲ ನಾನು. ಇಲ್ಲ ಹಿಡ್ಕೊಂತವ್, ನಮ್ ಮನ್ಯಾಗ ಒಂದ ಹಿಡ್ಕೊಂತೈತಿ, ಒಬ್ಬೊಬ್ರ ಮನ್ಯಾಗ ಎರಡು ಹಿಡ್ಕೊಂಡ್ರಿ, ಒಬ್ಬೊಬ್ಬರ ಮನ್ಯಾಗ ಎರಡು ಹಿಡ್ಕೊಂತಾವ. ಇವ ಅಂದ, ಅಲ್ಲ ನಮ್ಮದ್ ಹಿಡ್ಕೊಂಡಿಲ್ಲಲ್ಲ, ನಿಮ್ ಹೆಣ್ಮಕ್ಳ ಮೊಬೈಲ್ ಮುಟ್ಟು ನಿಂದು ಹಿಡ್ಕೊಂತೈತಿ, ನಿಮ್ ಹೆಣ್ಮಕ್ಳ ಮೊಬೈಲ್ ಮುಟ್ಟು ನಿಂದು ಹಿಡ್ಕೊಂತೈತಿ. ಮನುಷ್ಯನ ಮನಸ್ನ್ಯಾಗ ಒಂದಿಷ್ಟು ಕಸ ಬಿದ್ದೈತಿ. ಗೃಹದೊಳಗಿರುವ ಗೃಹಿಣಿಯನ್ನು ನಂಬಿ ಬದುಕದೆ ಇದ್ರ ಸಂಸಾರ ಕೆಡತೈತೆಲ್ಲ. ಗಂಡನ ಹೆಂಡತಿ, ಹೆಂಡತಿಯನ್ನ ಗಂಡ ವಿಶ್ವಾಸ ಮಾಡಬೇಕಾಗ್ತೈತಿ, ವಿಶ್ವಾಸದಿಂದ ನಡೀತೈತಿ ಇದು ಅಷ್ಟೆ. ಮನ.